NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Talikote ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಶ್ರೀ ಗುರು ವೀರಘಂಟೆ ಮಡಿವಾಳೇಶ್ವರ ಜಾತ್ರೆ ನಿಮಿತ್ತವಾಗಿ ಕಲಕೇರಿಯ 23 ವಯಸ್ಸಿನ ಯುವಕನಾದ ದೇವಪ್ಪ ಶಿವಪುತ್ರಪ್ಪ ಕುದೇರ್ಕಾರ್ ಇವರು ಕಲಕೇರಿಯಿಂದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಿಂದ ತಿಳುಗೋಳ ಗ್ರಾಮದವರೆಗೆ 11 ಕ್ವಿಂಟಲ್ ತೊಗರಿಯನ್ನು ಎತ್ತಿನ ಗಾಡಿಯಲ್ಲಿ ಹೇರಿಕೊಂಡು ಹೆಗಲ ಮೇಲೆ ನಗವನ್ನು ಹೊತ್ತುಕೊಂಡು ಎಳೆದುಕೊಂಡು ಹೋಗಿದ್ದಾನೆ. ಇದೇ ಯುವಕನ 2 ತಿಂಗಳ ಹಿಂದೆ 18 ಎಕರೆ ಭೂಮಿಯನ್ನು ಎತ್ತುಗಳಿಗೆ ಹಗ್ಗ ಇಲ್ಲದೆ ಬೆಳಿಗ್ಗೆ 6ರಿಂದ ಸಾಯಂಕಾಲ 4ರವರೆಗೆ ಗಳೆ ಹೊಡೆದ ಯುವಕ. ಆದ ನಂತರ 12 ಕ್ವಿಂಟಲ್ ಜೋಳವನ್ನು ಕಲಕೇರಿಯಿಂದ ಕುದರಗುಂಡ ಗ್ರಾಮಕ್ಕೆ ಒಯ್ದಿದ್ದಾರೆ. ಈ ಯುವಕನ ಸಾಧನೆಯನ್ನು ಮೆಚ್ಚಿ ಕಲಕೇರಿ ಗ್ರಾಮಸ್ಥರು ಹಾಗೂ ತಿಳಗೋಳ ಗ್ರಾಮಸ್ಥರು ಮತ್ತು ಕುದರಗುಂಡ ಗ್ರಾಮಸ್ಥರು ದೇವಪ್ಪ ಶಿವಪುತ್ರಪ್ಪ ಕುದುರೆಕಾರ್ ಇವರ ಸಾಧನೆಯನ್ನು ಮೆಚ್ಚಿ ಎಲ್ಲಾ ಗ್ರಾಮಸ್ಥರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದಂತ ಚೆನ್ನಪ್ಪ ಉತ್ತಾಳೆ ಇವರು ನಮ್ಮ ಗ್ರಾಮದ ಈ ಹುಡುಗನಿಗೆ ಇಂತಹ ಸಾಧನೆ ಮಾಡಿದಂತ ಯುವಕನಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾರೆ. ಕಲಕೇರಿಯ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಚಾಂದ್ ಪಾಷಾ ಹವಾಲ್ದಾರ್ ಇವರು ಮಾಡಿದಂತಹ ಸಾಧನೆ ಮೆಚ್ಚಿ ಇಂಥವನಿಂದ ವ್ಯಕ್ತಿ ನಮ್ಮ ಗ್ರಾಮದಲ್ಲಿ ಸಾಧನೆ ಮಾಡಿದಂತ ಯುವಕನಿಗೆ ಗ್ರಾಮಸ್ಥರುಗಳಿಂದ ಅಭಿನಂದನೆಗಳನ್ನು ಸಲ್ಲಿಸಿದರು. ಪರಶುರಾಮ್ ಕುದಾರ್ಕರ್, ಉಮೇಶ್ ಬಡಿಗೇರ್, ಮಾಳಪ್ಪ ಕುದಾರ್ಕರ್, ಪರಮಪ್ಪ ಕುದುರೇಕರ್, ಚಂದ್ರು ಕುದುರೇಕರ್, ಎಲ್ಲಾ ಊರಿನ ಗ್ರಾಮಸ್ಥರು ಸೇರಿದಂತೆ ಕಲಕೇರಿ ಗ್ರಾಮದಿಂದ ಎತ್ತಿನ ಗಾಡಿಯನ್ನು ಹೆಗಲ ಮೇಲೆ ಹೊತ್ತುಕೊಂಡು ತಿಳುಗುಳ ಗ್ರಾಮದವರೆಗೆ ಹೋದರು. ಸಾಧನೆ ಮಾಡಿದ ಯುವಕನಿಗೆ ಗ್ರಾಮಸ್ಥರು ಅಭಿನಂದನೆಗಳನ್ನ ಸಲ್ಲಿಸಿದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ ಮನಗೂಳಿ.
ನಿಮ್ಮ ಹೆಸರು ಹೇಳ್ರಿ.
ದೇವು ರೀ.
ಜಗ್ಗಿ ಹೇಳ್ರಿ.
ದೇವು ದೇವು.
ಅಡ್ಡ ಹೆಸರು ಹೇಳ್ರಿ.
ಕುದುರ್ಕಾರ.
ಕುದುರ್ಕ. ಏನು ಸಾಧನೆ ಮಾಡತ್ತೀರಿ ತಿಳಿಸ್ರಿ.
ನಾವು ಊರ್ ವತಿನ ಮಾಡ್ಬೇಕಂತ ಹೇಳ್ತೀರಿ ಸರ್.
ಎಷ್ಟು ಕ್ವಿಂಟಲ್ ಅದಾವ್ರಿ?
10 ಕ್ವಿಂಟಲ್ ಅದಾವ್ರಿ.
ತೊಗರಿ?
ಹಾಂ.
ಮ್ಯಾಲ ಜನ ಏನು ಕೂಡ್ತಾರ?
ಹಾಂ, ಕೊಡ್ತಾರ ಒಂದಿಬ್ರು.
ಎಷ್ಟು ಮಂದಿ ಕೂಡಿಸ್ತೀರಿ?
ಒಂದಿಬ್ರು ಕೊಡ್ತಾರೆ.
ಇಲ್ಲಿಂದ ಎಲ್ಲಿವರೆಗೂ ರೀ?
ಇದಕ್ಕೆ ರೀ, ಇಲ್ಲಿಂದ್ರ ಬೀರಪ್ಪನ ಗುಡಿ ಅಂತ ತಿಳ್ಕೊಳಕ್.
ಈ ಗುಡಿಯಿಂದ ತಿಳುಗುಳು ಗ್ರಾಮಕ್ಕೆ ಎಷ್ಟು ಕಿಲೋಮೀಟರ್ ಆಗ್ಬೋದು?
ತಿಳ್ಕೊಳಕ್. ಹಾಂ. ಒಂದು 5-6 ಕಿಲೋಮೀಟರ್ ಆಗ್ತದ್ರಿ, 5 ಕಿಲೋಮೀಟರ್ ಆಗ್ತದ್ರಿ.
ಗ್ರಾಮ ಪಂಚಾಯತಿ ಸದಸ್ಯರು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಬೇಕು.
ಇಂದು 17 ಡಿಸೆಂಬರ್ 24 ಶ್ರೀ ಮಡಿವಾಳೇಶ್ವರ ಜಾತ್ರೆಯ ನಿಮಿತ್ತವಾಗಿ ಬೀರಲಿಂಗೇಶ್ವರ ದೇವಸ್ಥಾನದಿಂದ ತಿಳುಗುಳವರೆಗೆ, ಅಂದ್ರೆ 5ರಿಂದ 6 ಕಿಲೋಮೀಟರ್ ಒಳಗೆ ಎತ್ತಿನ ಬಂಡೆಯಲ್ಲಿ 11 ಕ್ವಿಂಟಲ್ ತೊಗರಿಯ ಚೀಲವನ್ನು ಹಾಕಿಕೊಂಡು ತನ್ನ ಭುಜದ ಮ್ಯಾಗೆ ದೇವಪ್ಪ ಶಿವಪತ್ರಪ್ಪ ಕುದುರಕಾರ್ ಅವರು 23ನೇ ವಯಸ್ಸಿನ ಒಬ್ಬ ಯುವಕ ಇಲ್ಲಿಂದ ಸತತವಾಗಿ ತನ್ನ ಭುಜದ ಮೇಲೆ ಎತ್ತಿನ ಬಂಡೆಯನ್ನು ಇಟ್ಟುಕೊಂಡು ಸತತವಾಗಿ ನಿಲ್ಲದೆ ತಿಳುವವರೆಗೆ ಆ ಭಾರವನ್ನು ಎತ್ತಿಕೊಂಡು ಹೋಗ್ತಾ ಇದ್ದಾನೆ. ಇವನಿಗೆ ಜನತೆಗಳು, ಅದರ ನಾಗರಿಕ, ಕಲ್ಕೆರೆ ನಾಗರಿಕರು ಅಥವಾ ರಾಜಕೀಯ ಹಿರಿಯರು ಎಲ್ಲರೂ ಅವನಿಗೆ ಪ್ರೋತ್ಸಾಹ ನೀಡಬೇಕಂತ ತಮ್ಮಲ್ಲಿ ವಿನಂತಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಚಾಂದ್ ಪಾಷಾ ಮಹಬೂಬ್ ಹವಾಲ್ದಾರ್, ಗ್ರಾಮ ಪಂಚಾಯತಿ ಸದಸ್ಯರು, ಕಲ್ಕೆರೆ.
ಯಜಮಾನ್ರ, ಈ ಹುಡುಗನ ಬಗ್ಗೆ ನಿಮ್ಮ ಅನಿಸಿಕೆ ಏನದ ತಿಳಿಸ್ರಿ.
ನಮ್ಮ ಅನಿಸಿಕೆ ಹೌದ್ರಿ, ಹೇಳಿಕೆ ಏನದಪ್ಪ ಅಂದ್ರೆ, ಭೂಮಿ ಮ್ಯಾಗ ಎಲ್ಲಾನು ಹುಟ್ಟ್ಯದ್ರಿ. ಅಂಡಜ, ಪಿಂಡಜ, ಜಲಜ, ಉದ್ಭಜ ಇಂಥವು ಇರುವಿ 84 ಕೋಟಿ ಜೀವರಾಶಿಗಳು ಹುಟ್ಟ್ಯಾವ ಯಥಾ ಪ್ರಕಾರವಾಗಿ ಶಿವನ ಅಂತಃಕರಣದಿಂದ. ಮತ್ತು ಇಂತಿಂಥವ್ರು ಪುಣ್ಯ ಪುರುಷರು, ಬಲಡ್ಯರು, ಇವರು ಹುಟ್ಟಬೇಕಾದ್ರೆ ಮೊದಲು ಅದಕ್ಕೆ ಮೇನ್ ಏನ್ರಿ, ತಾಯಿ ತಂದಿನೇ ಕಾರಣ ಜಗದೊಳಗೆ. ಅವರ ರಕ್ತ ಗುಣಧರ್ಮದ ಹಂಗದ ಅಂತ ಸುಪುತ್ರ ಮಗ ಹುಟ್ಟ್ಯಾನ. ಹೌದ್ರೆ? ಸಾವಿರ ಮಂದಿಗೆ ಕೋಟಿ ಮಂದಿ ಆದ ಕಲಿಕೇರಿಯಾಗ. ಹೌದ್ರೆ? ಅವನಂಗ ಮಾಡೋರು ಒಬ್ಬರು ನಾ ಕಂಡಿಲ್ಲ, ಇನ್ನು ಮುಂದೂ ಕಾಣಂಗಿಲ್ಲ. ಅದಕ್ಕಾಗಿ ರೀ ಈ ಕೆಲಸ ಏನು ಮಾಡ್ಯಾನ ನೀವು ಪುಣ್ಯಾತ್ಮ, ಇವನಿಗೆ ನೂರು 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 ಬಹುಮಾನ ನಾವು ನೀವು ಕೊಡಬೇಕು, ಅವನು ಪ್ರಶಸ್ತಿ ಕೊಡಬೇಕು, ಅಂಥವ್ರಿಗೆ ಹೆಲ್ಪ್ ಮಾಡಬೇಕು, ಸರ್ಕಾರ ಮಾಡಬೇಕು, ಸಮಾಜನೂ ಮಾಡಬೇಕು. ಮಾಡ್ತಕ್ಕಂಥ ಇದು ಮಾತದ. ಹೌದ್ರೆ? ಹೇಳಿ ಹಂಗ ಒಂದು ಹೆಣ್ಣು ಕೈ ಹಿಡಿದ್ರ ಯವು ಕಾಲು ಬೀಳ್ತೀನಿ ಕೈ ಬಿಡು ಅನ್ಬಾರ್ದು. ಹೌದಿಲ್ರಿ? ಬೇಕು. ಭೂಮಿ ಆಕಾಶ ಜೋಡದ ಹಂಗ ಹೆಣ್ಣು ಗಂಡು ಜೋಡದ. ಎಲ್ಲಿ ತನ ಬೇಕು? ಅವ 30-35 ವರ್ಷ ತನ ಇದನ್ನು ಮಾಡಬೇಕು, ಮಾಡಿ ತಾಯಿ ತಂದೆ ಕೀರ್ತಿ ತರಬೇಕು ಮತ್ತು ಕಲಿಕೇರಿ ಹೆಸರು ತರಬೇಕು. ಅದಕ್ಕಾಗಿ ಅವಾಗ ನೂರು ನೂರು ನಮಸ್ಕಾರಗಳು.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಉತಾಳಿ ಚೆನ್ನಪ್ಪ.
ಆಯ್ತು, ಇನ್ನ ಇಲ್ಲಿ ಈಗ ಎತ್ತಿ.
4-5 ಕ್ವಿಂಟಲ್ ಅಂದ್ರೆ ಏನಾರು ಮಾಡ್ಬೋದು ಮನುಷ್ಯ.